ಅವನ ಬಾಯಿಂದನೇ ಕೇಳ್ತೀಯಮ್ಮ.
ನಾ ಬಂದ್ ಮಾಡಿಲ್ಲ ಒಲೆ.
ಅವನ ಮುಖ ನೋಡಿದರೆ ಗೊತ್ತಾಗಲಿಲ್ಲವೇ ನಮ್ಮ ಮುಖದ ತುಂಬಾ ನಿರಾಶೆಯ ಗೆರೆಗಳೇ ಕಾಣುತ್ತಿವೆ.
ಏ.
ಮಾತಾಡೋಣ.
ಏನು ಮಾಡೋದಪ್ಪ, ಪ್ರಯತ್ನ ನಮ್ಮದು, ಫಲಾಫಲ ದೇವನಾಧೀನಲ್ಲವೇನಪ್ಪ. ಮುಪ್ಪಿನ ಅವಸ್ಥೆಯಲ್ಲಿ ನೆರಳದ ಆಶ್ರಯ ಪಡಿಬೇಕೆಂದ್ರೆ ಬೇಡಪ್ಪ, ಬೇಡ.
ಹಾಗಾದ್ರೆ ಮುಂದೆ ಹೇಗೆ ಮಾಡೋದು? ಅವಳ ಮದುವೆ ಮಾಡೋದಂತೋ ನಮ್ಮ ಜೀವನ ಸಾಗಿಸುವುದಂತೋ?
ಜೀವನ ಸಾಗಿಸಲೇಬೇಕಪ್ಪ. ಆದರೆ ಇಂಥ ಜಂಜಾಟದ ಜೀವನ ಸಾಕಿನು ಸುಖ ಜೀವನ ಸಾಗಿಸೋಣ. ಇದ್ದೊಬ್ಬ ತಂಗಿಯ ಮದುವೆಯನ್ನು ವಿಜೃಂಭಣೆಯಿಂದ ಮಾಡೋಣ. ನಾನು ಬರ್ತೀನಪ್ಪ.
ಜಗದೀಶ, ನಿಲ್ಲೋ, ಬಾರ ಇಲ್ಲಿ.
ಅಪ್ಪ, ಮಹತ್ ಕಾರ್ಯಕ್ಕಾಗಿ ಹೊಟ್ಟಿ ನಿನ್ನ ಮಗನನ್ನು ಹಿಂದಕ್ಕೆ ಕರೆಯದಿರಪ್ಪ. ಬರ್ತೀನಪ್ಪ, ಬರ್ತೀನಿ.
ಜಗದೀಶ, ನಿಲ್ಲೋ. ದೇವಾ, ಜಗದ ಕಷ್ಟಗಳನ್ನು ಒಟ್ಟುಗೂಡಿಸಿ ನನ್ನ ಕಂದನಿಗೆ ಕರುಣೆ ದೇವಾ. ದೇವಾ, ಕೊನೆಗೊಮ್ಮೆ ಕಾಡಿ ಕಾಡಿ ನಿನ್ನ ಕಾಳಿಂಗ ಸರ್ಪವನ್ನು ನಮ್ಮ ಹತ್ತಿರ ಕಳಿಸು. ನಾವು ಮಲಗಿದಾಗ ನಮ್ಮನ್ನು ಕಚ್ಚಿ ಕೊಂದು ಬಿಡಲಿ. ನಾವು ನಿಶ್ಚಿಂತೆಯಿಂದ ನಿನ್ನ ಅಡಿಗೆ ಬರದೆಯಾದರೂ ಇರುತ್ತೇವೆ.
ಜನಕನ ಮಾತ ಶಿರದಲ್ಲಿ ಹರಿಸಿದ ಅನುಪಮ ರಘುರಾಮ, ಜಾಗುವೆ ನಿಜ ಧರ್ಮ. ಜನಕನ ಮಾತ ಶಿರದಲ್ಲಿ ಹರಿಸಿದ ಅನುಪಮ ರಘುರಾಮ, ಜಾಗವೇ ನಿಜ ಧರ್ಮ. ಮನೆಯಲ್ಲಿ ಬಿರುಕು, ಬದಿಗೆ ಕೆಡಕು, ಎಂಬುದ ಈ ನೀತಿ. ಓ, ತಿಳಿದರೆ ಸುಖ ಶಾಂತಿ. ಆ, ಆ, ಆ.